ಕೆಲವು ದಿನಗಳ ನಂತರ ಗಗನ ರಾಹುಲ್ ಮದುವೆ ಆಯಿತು. ಹಾಗೆ ಅದೃಷ್ಟ ಮತ್ತು ಗುಂಡನ ಮದುವೆ ಆಯಿತು. ಅವರು ಅಲ್ಲಿದ್ದಾರೆ, ಅವರು ಇಲ್ಲಿಗೆ ಬರಬೇಕು, ಇವರು ಹೋಗ್ತಾ ಇದ್ದಾರೆ ಇವಾಗ. ಯಾಕಂದರೆ ಮದುವೆ ಮುಗಿಸ್ಕೊಂಡು ಇಲ್ಲಿಗೆ ಬಂದಿರ್ತಾರೆ ಗಂಡನ ಮನೆಗೆ, ಮತ್ತು ತವ್ರ ಮನೆಗೆ ಹೋಗಿರ್ತಾರೆ. ಅದೃಷ್ಟ ಮತ್ತು ಗುಂಡ ಅಲ್ಲಿದ್ದಾರೆ. ಇವಾಗ ಇವರು ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ ಗಗನ. ಇವತ್ತು ಇವತ್ತಿನ ವಿಡಿಯೋ ಸ್ವಲ್ಪ ಮುಂದೆ ಓಡಿಸಿದ್ದೀವಿ, ಯಾಕಂದರೆ ಮದುವೆ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಗೊತ್ತು, ತುಂಬ ರಿಸ್ಕ್ ಆಗಿಬಿಡುತ್ತೆ. ಒಂದು ದಿನಕ್ಕೆ ಒಂದು ವಿಡಿಯೋ ಹಾಕೋದಕ್ಕೆ ಆಗೋದಿಲ್ಲ, ಒಂದು ದಿನಕ್ಕೆ ಒಂದು ವಿಡಿಯೋ ಮಾಡೋಕ್ಕೆ ಆ ರೀತಿ ಎಲ್ಲನೂ ಎಡಿಟಿಂಗ್ ಮಾಡಿ ಮತ್ತು ಅದೆಲ್ಲನ ತುಂಬ ಕಷ್ಟ ಆಗುತ್ತೆ. ಈ ರೀತಿ ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಎಲ್ಲ ಆ್ಯಕ್ಷನ್ ಎಲ್ಲ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಈ ರೀತಿ ಮುಂದೆ ಓಡಿಸಿದ್ದೀವಿ. ತುಂಬ ಜನ ಬೇಗ ಮದುವೆ ಮಾಡಿ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ. ಬರ್ತೀನಪ್ಪ, ಬರ್ತೀನಿ.
ಹೋಗಿ ಬರಮ್ಮ ಮಗಳೇ, ಹೋಗ್ಬ. ನಿನ್ನ ಹೆಂಗೆ ಕಳಿಸ್ಬೇಕು ಅಂಬೋದೇ ಗೊತ್ತಾಗ್ತಿಲ್ಲ ಕಣಮ್ಮ. ಹೋಗಿ ಬರಮ್ಮ, ಹೋಗ್ಬ. ಅವ ಅಳಬೇಡ್ರಿ, ಸುಮ್ಮನೆ ರೀ. ನಾನು ಗಗನನ್ನ ತುಂಬ ಚೆನ್ನಾಗಿ ನೋಡ್ಕೊಂತೀನಿ, ಯೋಚನೆ ಮಾಡಬೇಡಿ.
ಆಗ ನನ್ನ ಕಳ್ಸೋಕ್ಕೆ ಎಂಥವ್ರಿಗೆ ಆಗಲಿ ಬೇಜಾರಾಗುತ್ತೆ. ತವ್ರ ಮನೆಗೆ ತುಂಬ ಕಷ್ಟಪಟ್ಟು ಅವ್ರ ಅಪ್ಪಾಜಿನ ನೋಡ್ಕೊಂಡ್ಲು, ತಮ್ಮನ್ನ ನೋಡ್ಕೊಂಡ್ಲು, ಎಲ್ಲ ಪಾಪ ತುಂಬ ಕಷ್ಟಪಟ್ಟು ಅವಳು ಎಲ್ಲ ನೋಡ್ಕೊಂಡ್ಲು ಕಣಪ್ಪ. ಅದಕ್ಕೋಸ್ಕರ ಅಷ್ಟು ಅವ್ರಿಗೆ ದುಃಖ ಆಗ್ತೈತಿ. ಹ್ಞೂ ಒಬ್ರು ತಾ ಒಂದು ಬೆಳ್ಳಿಕ್ಕಿಸ್ಕೊಂಬ್ಲಿಲ್ಲ, ಇಂಥ ಹುಡುಗಿ ಅನ್ನಿಸ್ಕೊಂಬ್ಲಿಲ್ಲ ಬಸಣ್ಣಗೆ ಅಷ್ಟು ಗೌರವ ತಂದ್ಲು. ಹ್ಞೂ ಇವತ್ತಂಥ ಹುಡುಗಿನ ಕಳಿಸ್ಬೇಕಂದ್ರೆ ನೋವಾದೇ ಆಗುತ್ತೆ ಎಲ್ಲ ಗಂಡು ಮಕ್ಳಿಗೂ, ಎಲ್ಲ ಅಪ್ಪಯ್ಯರಿಗೂ, ಹೆಣ್ಮಕ್ಳಿಗೂ ತವ್ರ ಮನೆ ಬಿಟ್ಟು ಹೋಗ್ಬೇಕಂದ್ರೆ ಹಂಗೆ ಆಗೋದು. ಹ್ಞೂ ನಾನು ಹಂಗೆ ಅಯ್ಯೋ ತವ್ರ ಮನೆ ಬಿಟ್ಟು ಬರ್ಬೇಕಾದ್ರೆ ನಾನು ಹಂಗೆ ಹೇಳ್ತಾ ಇದ್ದೆ. ಚೆನ್ನಾಗಿರಪ್ಪ, ಟೈಮ್ ಟೈಮ್ ಊಟ ಮಾಡಪ್ಪ, ನೀನು ಸುಮ್ಮನೆ ಆಗಬೇಡ ಅಪ್ಪ. ಟೈಮ್ ಟೈಮ್ ಊಟ ಮಾಡು, ಟೈಮ್ ಟೈಮ್ ಊಟ ಮಾಡ್ಕೊಂಡು ಚೆನ್ನಾಗಿರಪ್ಪ ನೀನು. ಊಟ ಮಾಡೋದೇ ಇಲ್ಲ ನೀನು, ಎಷ್ಟೊತ್ತಾದರೂ ಅಲ್ಲಿ ತಗ್ಲಿಂದ ಬರೋಲ್ಲ, ಉಂಬಲ್ಲ, ಏನಿಲ್ಲ. ಟೈಮ್ ಟೈಮ್ ಊಟ ಮಾಡ್ಕೊಂಡು ಚೆನ್ನಾಗಿರಪ್ಪ. ಗುಂಡನ್ ಚೆನ್ನಾಗಿ ನೋಡ್ಕೊ, ಎಲ್ಲರೂ ಚೆನ್ನಾಗಿರ್ರಿ.
ಆಯ್ತಮ್ಮ ಮಗಳೇ, ನೀನು ಚೆನ್ನಾಗಿರು. ಅತ್ತೆ ಮಾವ ಎಲ್ರನ್ನೂ ಚೆನ್ನಾಗಿ ನೋಡ್ಕ, ಎಲ್ಲರ ತಗೋ ಒಳ್ಳೆ ಅನ್ನಿಸ್ಕ. ಕೊಟ್ಟು ಮನೆಗೆ ಎಲ್ಲ ಒಂದು ಒಳ್ಳೆ ಹೆಸ್ರು ತಾಂಬರಮ್ಮ ಮಗಳೇ, ಒಳ್ಳೆ ಹೆಸ್ರು ತಾಂಬ. ಇವತ್ತು ನನ್ನಂತೂ ತಾಯಿ ಥರ ನೋಡ್ಕೊಂಡಿದ್ಯಾ ಕಣಮ್ಮ, ನಮ್ಮ ಅಮ್ಮೈ ಕಣಮ್ಮ ನೀನು, ನಮ್ಮಮ್ಮೈ ಕಣಮ್ಮ, ನಮ್ಮಮ್ಮೈ ಕಣಮ್ಮ ನೀನು, ತಾಯಿ ಥರ ನೋಡ್ಕೊಂಡಿದ್ಯಾ ನನ್ನ. ಕೊಟ್ಟು ಮನೆಗೆ ಒಳ್ಳೆ ಹೆಸರು ತಾಂಬರಮ್ಮ, ಹೆತ್ತವ್ರಿಗೆ ಒಳ್ಳೆ ಹೆಸರು ತಾಂಬರಮ್ಮ. ಚೆನ್ನಾಗಿರಮ್ಮ ಮಗಳೇ, ಚೆನ್ನಾಗಿರು. ಹೋಗಿ ಬತ್ತೀಯನಮ್ಮ. ಹೆಂಗಮ್ಮ ನಿನ್ನ ಕಳ್ಸೋದು ಬೇರೆಯವ್ರ ಮನೆಗೆ?
ಅಯ್ಯೋ ಅಳ್ಬೇಡ್ರಿ, ಸುಮ್ಮನಿರ್ರಿ. ಯಾಕೆ ಅಳ್ತಾ ಇದ್ದೀರಾ? ಹಾಗೆಲ್ಲ ಹತ್ರೆ ಅವಳಿಗೂ ಬೇಜಾರಾಗುತ್ತೆ. ಅಳ್ಬೇಡ್ರಿ, ನಾನು ಚೆನ್ನಾಗಿ ನೋಡ್ಕೊಂತೀನಿ. ಅಳಿ ಅಂದರೆ ನನ್ನ ಮಗಳು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಅಳಿ ಅಂದರೆ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ತುಂಬ ಕಷ್ಟಪಟ್ಟವಳೆ, ಚಿಕ್ಕ ವಯಸ್ಸಿಂದಲೂ ತುಂಬ ಕಷ್ಟ ಬಿದ್ದವಳೆ ಅವಳು. ಚೆನ್ನಾಗಿ ನೋಡ್ಕೊಳ್ರಿ.
ಬಸಣ್ಣಯ್ಯ ಸುಮ್ಮನಿರು, ಯಾಕೆ ಅಳ್ತಿ? ಈಗ ಮದುವೆ ಮಾಡಿದ್ಮೇಲೆ ಕಳಿಸ್ಲೇಬೇಕು ಹೆಣ್ಮಕ್ಳನ್ನ, ತವ್ರ ಮಗ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಕಳಿಸ್ಲೇಬೇಕು. ಅದ್ರಾಗ ಅಪ್ಪರಿಗೆ ಈ ರೀತಿ ಸಂಕಟ ಬರುತ್ತೆ ಎಂಬುದು ಗೊತ್ತು ಮಕ್ಳನ್ನ ಹೆಣ್ಮಗ್ಳನ್ನ ಕಳ್ಸೋಕ್ಕೆ. ತಾಯಿಯರಿಗೆ ನನ್ನ ಅಪ್ಪಗೆ ಜಾಸ್ತಿ ಮಗಳ ಮೇಲೆ ಪ್ರೀತಿ ಅಂತಾರೆ. ಹಾಗೆ ನೀನು ಹೆಂಗನ ಇಲ್ಲಿ ನೋಡಿಲಿ ನೋಡ್ಕೊಂಡವಳೆ, ಇವತ್ತು ಮನೆಗೆ ಒಳ್ಳೆ ಹೆಸರು ತಂದವಳೆ. ಸುಮ್ಮನಿರು, ಅಳ್ಬೇಡ, ಸುಮ್ಮನಿರು, ಹೋಗ್ಲೇಬೇಕು. ಮದುವೆ ಆದ್ಮೇಲೆ ಇಲ್ಲಿದ್ದರೆ ಯಾರನ್ನ ಏನು ಅಂತಾರೆ, ಹೋಗ್ಲೇಬೇಕಪ್ಪ ಹೆಣ್ಮಕ್ಳು. ಹ್ಞೂ ಇನ್ನೇನು ಅಲೇನೆ ಮದುವೆನೂ ಆಗೈತೆ, ಇನ್ನೇನು ಹೋಗ್ತಾರೆ. ಹ್ಞೂ ಇವಾಗ ಸೊಸೆನೂ ಬರ್ತಾಳಲ್ಲ ಬಿಡು ಬಸಣ್ಣ ಮಾಮ, ಯಾಕೆ ಅಳ್ತೀಯ? ಅವರು ಇವತ್ತು ಬರ್ತಾರೆ ಇಲ್ಲಿಗೆ, ಇವರು ಇವ್ರ ಮನೆಗೆ ಇವ್ರು ಹೋಗ್ತಾರೆ, ಅವ್ರ ಮನೆಗೆ ಅವ್ರು ಬರ್ತಾರೆ ಇವತ್ತು. ಹ್ಞೂ ಅವರು ಅಲ್ಲಿಂದ ಅವರು ಬರ್ತಾರೆ. ಸುಮ್ಮನಿರು, ಅಳ್ಬೇಡ ಅಳ್ಬೇಡ, ಸುಮ್ಮನಿರು ಬಸಣ್ಣಯ್ಯ, ಅಳ್ಬೇಡ, ಸುಮ್ಮನಿರು.
ಅಳ್ಬೇಡ ಅಂತಂದರೆ ಅಳ್ಬೇಡ ಅಂತಂದರೆ ಹಂಗಮ್ಮ ಸುಮ್ಮನೆ ನನ್ನ ಮಗಳನ್ನ ನನಗೆ ಕಳ್ಸೋಕ್ಕೆ ಅಷ್ಟಿಷ್ಟು ನನಗೆ ದುಃಖ ಆಗ್ತಿಲ್ಲ ಕಣಮ್ಮ, ಅಷ್ಟಿಷ್ಟು ದುಃಖ ಆಗ್ತಿಲ್ಲ.
ಅಯ್ಯೋ ಅವತ್ತು ಹಂಗೆ ಹೇಳ್ತಿದ್ದೆ, ಹ್ಞೂ ತಾಳಿ ಕಟ್ಟಿಸ್ಕೋಬೇಕಾರೆ ಅವತ್ತು ಹಂಗೆ ಹೊತ್ತೆ, ಸುಮ್ಮನಿರು, ಅಳ್ಬೇಡ. ಇವಾಗ ನಮಗೆ ಕಳ್ಸಕ್ಕೆ ಹಂಗೆ ಹೇಳು ಪಾಪ, ಎಲ್ಲ ನೋಡ್ಕೊಂಡವಳೆ ಎಲ್ಲನ, ಅದಕ್ಕೆ ಪಾಪ ಬಸಣ್ಣಯ್ಯ ಸುಮ್ಮನಿರಪ್ಪ, ಅಳ್ಬೇಡ, ನಿನ್ನ ಹತ್ರ ನನ್ಗಳು ಬರುತ್ತೆ ಕಣಪ್ಪ. ಹೋಗ್ಲೇಬೇಕಲ್ಲಪ್ಪ ಹೆಣ್ಮಕ್ಳು ಗಂಡನ ಮನೆಗೆ, ಆ ಹೆಣ್ಮಕ್ಳು ಅಂದಮೇಲೆ ಹೋಗ್ಲೇಬೇಕಲ್ಲಪ್ಪ, ಮದುವೆ ಮಾಡ್ಕೊಂಡ್ಮೇಲೆ ಹೋಗ್ಬೇಕಲ್ಲ, ಅದಕ್ಕೆ ಹೋಗ್ಲೇಬೇಕು. ಇನ್ನೇನೆಲ್ಲ ಮುಗೀತಲ್ಲ, ಅವರು ಬರ್ತಾರೆ, ಗುಂಡನೂ ಅದೃಷ್ಟ ಇವತ್ತು ಅವರು ಬರ್ತಾರೆ, ಇವತ್ತು ನಾವು ಹೋಗ್ತಾ ಇದ್ದೀವಿ, ಇವತ್ತು ದಿನ ಚೆನ್ನಾಗೈತಂತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಬರ್ತೀನಿ ಸುಮ್ಮನಿರಪ್ಪ, ನಾಳೆ ನಾಡಿದ್ದಾಗ ಬಂದು ಒಂದ್ಸತಿ ನೋಡ್ಕೊಂಡು ಹೋಗ್ತೀನಿ. ಅಳ್ಬೇಡ ಸುಮ್ಮನಿರಪ್ಪ, ಬರ್ತಾರೆ ಅವರು, ನೀನೇನು ಒಂಟಿ ಆಗಿಲ್ಲ, ಸುಮ್ಮನಿರಪ್ಪ, ಬರ್ತಾರೆ ಗುಂಡ ಇದ್ದಾನೆ ಅಪ್ಪ, ಸುಮ್ಮನಿರಪ್ಪ, ಅಳ್ಬೇಡ ಅಳ್ಬೇಡ ಕಣಪ್ಪ, ಅಳ್ಬೇಡ. ಅಯ್ಯೋ ಪಾಪ ಬಸಪ್ಪನಂತೂ ನೋಡೋಕ್ಕಾಗ್ತಿಲ್ಲ ಕಣ, ಹಂಗೋಳಾಡ್ತೈತೆ ಮಗಳನ್ನ ಕಳ್ಸೋಕ್ಕೆ ಪಾಪ. ಹ್ಞೂ ಎಲ್ಲರಿಗೂ ಹಂಗೆ ಮತ್ತೆ ಎತ್ತ ಎತ್ತರ್ಗೆ ಇನ್ನು ಇನ್ನು ಬಂದು ಇನ್ನು ಅಲ್ಲಿ ಮದುವೆ ಆಗಿ ಅಲ್ಲಿಗೆ ಹೋಗಿ ಬಂದು ತವ್ರ ಮನೆಗೆ ಬಂದು ಹೋಗ್ಬೇಕಾದ್ರೆ ಅಯ್ಯಪ್ಪ ಹಂಗೆ ಕಣಪ್ಪ. ಅಯ್ಯೋ ಪಾಪ ಬಸಪ್ಪ ಮಗಳ ಮೇಲೆ ಬೋಲ್ ಪ್ರೀತಿ, ಹಂಗೆ ಹಂಗೋಳಾಡ್ತೈತೆ.
ಅಳ್ಬೇಡ್ರಿ, ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಖುಷಿ ಖುಷಿಯಾಗಿ ಮಗಳನ್ನ ಕಳಿಸ್ಕೊಡ್ಬೇಕು, ಚೆನ್ನಾಗಿರಮ್ಮ ಅಂತ.
ಯಾರು ಖುಷಿ ಖುಷಿಯಾಗಿ ಕಳ್ಸಲ್ಲ ರಾಹುಲು, ಯಾಕಂದರೆ ಅವರು ಎತ್ತು ಒತ್ತು ಸಾಕಿ ಇಷ್ಟು ದೊಡ್ಡವ್ರನ್ನ ಮಾಡಿ ಬೇರೆಯವ್ರ ಮನೆಗೆ ಕಳಿಸ್ತಾ ಇದೀವಲ್ಲಪ್ಪ ಅಂತ ಎತ್ತವ್ರಿಗೆ ದುಃಖ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಇದು ಇವು ಬಸಣ್ಣ ಮಾಮಗೆ ಒಂದ್ಕೆ ಅಲ್ಲ, ಹೆಣ್ಮಕ್ಳನ್ನ ಎತ್ತಿ ಯಾರ್ಯಾರು ಹಿಂಗೆ ಕಳಿಸ್ಬೇಕೋ ಎಲ್ಲರಿಗೂ ಇಂಥ ದುಃಖ ಬಂದೇ ಬರುತ್ತೆ. ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ನನ್ನ ಮಗಳನ್ನ ಇಷ್ಟು ದಿನ ಸಾಕಿ ಬೇರೆಯವ್ರ ಮನೆಗೆ ಕಳಿಸ್ತಾ ಇದ್ದೀನಲ್ಲಪ್ಪ ಅಂತೇಳಿ ನಾಳೆ ಹೊತ್ನಾಗ ನನ್ನ ಮಕ್ಳಿಗೆ ನಾನು ಮದುವೆ ಮಾಡಿದಾಗ ನನಗೂ ಇಂಥ ಸಂಕಟ ಬಂದೇ ಬರುತ್ತೆ, ಇಂಥ ನೋವು ಇದ್ದೇ ಇರುತ್ತೆ. ಅಳ್ಬಾರ್ದು ಅಂತ ನೀನು ಹೇಳ್ಬೋದು, ಆದರೆ ನಿನ್ನ ಮನೆಗೆ ನೀನು ಕರ್ಕೊಂಡು ಹೋಗ್ಬಿಡ್ತೀಯ. ಆದರೆ ಅವ್ರಿಗೆ ಅವ್ರ ಅವರಪ್ಪ ಅಮ್ಮಯ್ಯ ತಮ್ಮಯ್ಯ ಹಾಂ ಅಪ್ಪನ ಬಿಟ್ಟು ತಮ್ಮನ ಬಿಟ್ಟು ಬರ್ಬೇಕಂದ್ರೆ ಅವಳಿಗೂ ನೋವು. ಹಿಂಗೆ ಹ್ಞೂ ಏನು ಮಾಡೋಕ್ಕಾಗಲ್ಲ, ಅದು ಇದ್ದೇ ಇರುತ್ತೆ. ಆಮೇಲೆ ಸರಿ ಹೋಗುತ್ತೆ ಒಂದೆರಡು ದಿನ ರೂಢಿ ಆದರೆ.
ಚೆನ್ನಾಗಿರಮ್ಮ, ಹಂಗ ಒಳ್ಳೆ ಹೆಸ್ರು ತರಬೇಕು. ಎಲ್ಲಿ ಹಂಗೆ ನಮ್ಮೂರಾಗ ಹೆಂಗೆ ಹೆಸ್ರು ತಂದಿದ್ದ ಬಸಪ್ಪನ ಮಗಳು ಒಳ್ಳೆಳಪ್ಪ, ಮನೆಯಾಗಳದ್ ಕೆಲಸ ಆಯ್ತಾ ಹುಡುಗಿ ಆಯ್ತು ಅಂತ ಹೇಳಿ ಹೆಂಗೆ ಒಳ್ಳೆಳು ಅನ್ನಿಸ್ಕಂಡ. ಕೊಟ್ಟು ಮನೆಯಾಗೂ ಕೊಟ್ಟಿತ್ತಾಗು ತಂದಿತ್ತಾಗ ಎಲ್ಲನ ಒಳ್ಳೆಳು ಅನ್ನಿಸ್ಕೆಬೇಕಣಮ್ಮ ನೀನು, ಒಳ್ಳೆಳು ಅನ್ನಿಸ್ಕೆಬೇಕ ಮಣಿ. ಹ್ಞೂ ಅನ್ನಿಸ್ಕಣ ಇದೆಯಾ ನನ್ನ ಮಗಳು, ನನ್ನ ಹೆಸ್ರು ಉಳಿಸ್ಕೊಂಡು ಹೋಗ್ತಾಳೆ ಅಂಬೋದು ಗೊತ್ತು. ಇಷ್ಟು ದಿವಸ ಹೆಂಗೆ ನಂಬಿಕೆ ಉಳಿಸ್ಕೊಂಡಿತ್ತು ಹಂಗೆ ಉಳಿಸ್ಕೊಂಡು ಹೋಗುತ್ತೆ ನನ್ನ ಮಗಳು ಅಂಬೋದು ಗೊತ್ತು ನನಗೆ. ನನಗೇನು ನನಗೇನು ಇವಾಗ ನನ್ನ ಮನಸ್ಸಿಗೆ ಏನೂ ಇಲ್ಲ. ನನ್ನ ಮಗಳು ಚೆನ್ನಾಗಿದ್ರೆ ಸಾಕು, ನನ್ನ ಮಗಳು ಚೆನ್ನಾಗಿರ್ಬೇಕು. ಪರಮಾತ್ಮ ನನ್ನ ಮಗಳನ್ನ ಚೆನ್ನಾಗಿಟ್ಟಿರಪ್ಪ.
ಚೆನ್ನಾಗಿರಪ್ಪ, ಬಂದಿರೋ ಅಂಥ ಸೊಸೆ ತಗೆ ಚೆನ್ನಾಗಿ ಮಾತಾಡಿಸ್ಕೊಂಡು ನಾವು ಹೆಂಗಿರ್ತೀವಿ ಹಂಗೆ ಕಣಪ್ಪ ಅವರೂ. ಹ್ಞೂ ಚೆನ್ನಾಗಿ ನೀನು ನನ್ನ ಹತ್ರ ಹೆಂಗಿದ್ದ ಆ ಹುಡ್ಗಿನೂ ಬರೋ ಅಂತ ಮಗಳನ್ನ ಮಗಳಂತ ತಿಳ್ಕೊಂಡು ನನ್ನಂಗೆನೆ ಅವಳು. ಅವಳ ಹತ್ರನೂ ಏನು ಅಂತ ಭೇದ ಭಾವದ ಬುದ್ಧಿ ಆಗಲಿ ಅಂಥದ್ದೆಲ್ಲ ಇಲ್ಲ. ಅವಳು ತುಂಬ ಒಳ್ಳೆಯವಳು ಅದೃಷ್ಟ. ಅವಳ ಹತ್ರನೂ ಚೆನ್ನಾಗಿತ್ಕೊಂಡು ನೀನು ನಮ್ಮವರು ತಮ್ಮವರು ಈಗ ಬೇರೆ ಮನೆಯಿಂದ ಬಂದಿರೋಳು ಅಂತ ಯಾವತ್ತೂ ತಿಳ್ಕೊಬೇಡಪ್ಪ. ಹ್ಞೂ ಅಲ್ಲ ಹಂಗೆ ತಿಳ್ಕೊಂಬಲ್ಲ ಅಂಬೋದು ಗೊತ್ತು, ಆದ್ರೂ ಮುಂದೆ ನಮ್ಮ ಮನೆಗೆ ಯಾವತ್ತೂ ಕೆಟ್ಟದ್ದಾಗಬಾರ್ದು. ನಮ್ಮ ಮನೆ ಯಾವತ್ತೂ ನನ್ನ ತವರು ಯಾವಾಗಲೂ ನಗ್ನಗ್ತಾ ಸಂತೋಷವಾಗಿರಬೇಕು. ನಮ್ಮಪ್ಪ ನಮ್ಮ ಅಪ್ಪ ನನ್ನ ತಮ್ಮ ತಮ್ಮನ ಹೆಂಡತಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂಬೋದೇ ನನ್ನ ಆಸೆ ಅಪ್ಪ. ಅದಕ್ಕೆ ನಾನು ಮುಂದಾಗ್ಲೇ ಎಲ್ಲ ಹೆಂಗೆ ಹೇಳ್ತಾ ಇದ್ದೀನಿ. ಹ್ಞೂ ನನ್ನಂತೆಯೇ ಬರೋ ಅಂಥ ಸೊಸೆನೂ ನನ್ನಂತೆ ಮಗಳು ಅಂತ ಭಾವಿಸ್ತಾ ನೀನು ಎಲ್ಲರ ಜೊತೆ ಚೆನ್ನಾಗಿ ಇತ್ಕೊಂಡು ಟೈಮ್ ಟೈಮ್ ಊಟ ಮಾಡ್ಕೊಂಡು ಹೊಲ್ತಕ್ಕೆ ಹೋಗ್ಕೊಂಡು ಚೆನ್ನಾಗಿಲ್ಲ ಅಂದ್ರೆ ಮಾತ್ರ ನುಣ್ಕೊಂಡು ನೀನು ರೆಸ್ಟ್ ಮಾಡು. ಸುಮ್ಮನೆ ಅದೇ ಹೋಗ್ಬೇಡ ಹೊಲ್ತಕ್ಕೆ, ನಿನ್ನ ಮೈ ಸುಡ್ತಿರ್ಲೇಳು, ಜ್ವರ ಬಂದಿರ್ಲೇಳು, ಹೋಗ್ತಿರ್ತೀಯ. ನಾನಿದ್ದಿದ್ರೆ ಅಪ್ಪ ಹೋಗ್ಬೇಡ ಕಣಪ್ಪ ಅಂತ ಹೇಳ್ತಿದ್ದೆ. ಬಿಡು ಬಸಣ್ಣಮ್ಮ, ಟೈಮ್ ಆಯ್ತು. ಹ್ಞೂ ಬ್ಯಾಗೆಲ್ಲ ಇಕ್ಕಿದ್ಯೇನಪ್ಪ ರಾಹುಲ್?
ಹಾಂ, ಬ್ಯಾಗ್ಗಳೆಲ್ಲ ಇಕ್ಕಿದ್ದೀನಿ, ಎಲ್ಲ ಬಟ್ಟೆ ತಗೊಂಡಿದ್ದಾಳೆ. ಇನ್ನೇನೊಂದು ನಾಲ್ಕೈದು ಬ್ಯಾಗ್ ಆಗಿದ್ದಾವೆ. ಹ್ಞೂ, ಸ್ವಲ್ಪ ಇಲ್ಲೇ ಇದ್ದಾವೆ ಬಟ್ಟೆಗಳು.
ಬಿಡಪ್ಪ ಅಳ್ಬೇಡ, ಸಾಕು ಬಿಡಪ್ಪ ಅಳ್ಬೇಡ. ಹೋಗ್ತೀನಿ, ಬಟ್ಟೆನೂ ಸ್ವಲ್ಪ ಇಲ್ಲೇ ಬಿಟ್ಟಿದ್ದೀನಿ ಋತು ಅಕ್ಕ, ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ, ಇನ್ನು ಹೊರಡ್ತೀನಿ. ಸರಿ ಅಮ್ಮ, ಆಯಿತು, ಒಳ್ಳೇದಾಗಲಿ, ಹೋಗ್ಬಾ. ಬರ್ಲಾರು ಕಂಟಿ ಬರ್ಲನಾಗತ್ತೆ. ಒಳ್ಳೇದಾಗ್ಲಮ್ಮ, ದೇವ್ರು ಒಳ್ಳೇದು ಮಾಡಲಿ. ಹ್ಞೂ ನೂರು ಕಾಲ ಸುಖ ಬಾಳ್ರಿ, ಒಳ್ಳೇದಾಗ್ಲಮ್ಮ, ಹೋಗಿ ಬರ್ರಿ. ಹೋಗಿ ಬರಮ್ಮ, ಹೋಗ್ಬಾ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡ್ಲಮ್ಮ, ಹೋಗಿ ಬರಮ್ಮ.
ಹೋಗಿ ಬಾರಮ್ಮ ಮಗಳೇ, ಹೋಗ್ಬಾ.
ಮದುವೆ ಆಗಿ ಅಲ್ಲೇ ಗಂಡನ ಮನೆಗೆ ಹೋಗಿ ಬಂದು ತಿರ್ಗಾ ಬಟ್ಟೆ ಎಲ್ಲ ತುಂಬಿಕೊಂಡು ಇವಾಗ ಇಲ್ಲಿದ್ದು ಇವಾಗ ಹೋಗ್ತಾ ಇದ್ದಾರೆ. ಇದ್ರ ಎಲ್ಲ ಹೆಣ್ಮಕ್ಳು ಇದೇ ಥರ ಎತ್ತವ್ರಿಗೂ ಎತ್ತವ್ರಿಗೂ ಅಷ್ಟೇ ದುಃಖ ತಡೆಯೋಕ್ಕಾಗಲ್ಲ. ಮಗಳನ್ನ ಕಳಿಸ್ಬೇಕಾದ್ರೆ ಈ ರೀತಿ ಕಳಿಸ್ಬೇಕಂತಂದರೆ ತುಂಬ ನೋವಿದ್ದೇ ಇರುತ್ತೆ, ಎಂಥವ್ರಿಗೆ ಆಗಲಿ ನೋವಿದ್ದೇ ಇರುತ್ತೆ. ಅದಕ್ಕೆ ಬಸಣ್ಣ ಮಾಮ, ಯಾಕಂದರೆ ಗಗನ ಭಾಳ ದಿವಸದಿಂದ ನೋಡ್ಕೊಂಡಿದ್ಲು, ನನ್ನ ತಾಯಿ ಥರ ನೋಡ್ಕೊಂಡಿದ್ಲು ನಮ್ಮ ಅಮ್ಮ ಕಣಮ್ಮ ಅಂತೇಳಿ ತಪ್ಕೊಂಡು ತುಂಬ ಜೋರಾಗಿ ಹತ್ತು ಬಿಡ್ತು. ಅಯ್ಯಪ್ಪ, ಈ ದುಃಖ ನೋಡೋಕ್ಕಾಗಲ್ಲ ನನಗಂತೂ. ನಾಳೆ ಹೊತ್ತು ನನ್ನ ಮಕ್ಕಳು, ನನಗೂ ಇಬ್ಬರು ಹೆಣ್ಮಕ್ಳು ಇದ್ದಾರೆ, ನನ್ನ ಮಕ್ಕಳದು ಮದುವೆ ಮಾಡ್ದಾಗ ಇದೇ ರೀತಿ ಅಂತ ಅನ್ನಿಸ್ತು. ಹ್ಞೂ ನಿಜವಾಗ್ಲೂ ಇದ್ರಂಥ ದುಃಖ ಇನ್ಯಾರಿಗೂ ತಡೆಯೋಕ್ಕಾಗಲ್ಲ. ಏನು ಮಾಡಲಿ, ಅನಿವಾರ್ಯ ಹೋಗಲೇಬೇಕು. ಹ್ಞೂ ಹೋಗಲೇಬೇಕು. ಅವಳಿಗೂ ಪಾಪ, ಅವಳು ಚೆನ್ನಾಗೇ ಮನೆಯಾಗೆಲ್ಲ ನೋಡ್ಕೊಂಡು ಮಾಡಿಕೊಂಡು ಮನೆ ಕಟ್ಟೋ ತನಕ ಬಹಳ ಕಷ್ಟ ಬಿದ್ದರು. ಹ್ಞೂ ಅಷ್ಟಿಷ್ಟು ಪಾಟ್ ಬಿಡಲಿಲ್ಲ. ಅದಕ್ಕೆ ನನಗೆ ಯಾವತ್ತೂ ನನ್ನ ಮಗಳು ನನ್ನ ಮರ್ಯಾದೆ ಕಳೆದಿಲ್ಲ ಅಂತ ಕೆಲಸ ಯಾವತ್ತೂ ಏನೂ ಮಾಡಿಲ್ಲ ಅಂತೇಳಿ ಬಸಣ್ಣ ಮಾಮ ಅಂತ ಮಗಳನ್ನ ಕೊಂಡಾಡುತ್ತೆ. ನಿಜವಾಗ್ಲೂ ಗಗನ ಇವತ್ತು ಗ್ರೇಟ್, ತುಂಬ ಕಷ್ಟಪಟ್ಟಿದ್ದಾಳೆ. ಹ್ಞೂ ಕಷ್ಟಪಟ್ಟಿರೋದಕ್ಕೆ ಒಳ್ಳೆ ಮನೆ ಸಿಕ್ಕಿರೋದು ಇವತ್ತು. ನಿಜವಾಗ್ಲೂ ದೇವ್ರು ಅದಕ್ಕೆ ಯಾರಿಗೇನು ಕೊಡ್ಬೇಕು ಅದನ್ನು ಕೊಟ್ಟೆ ಕೊಡ್ತಾನೆ, ಯಾರಿಗೇನು ಮಾಡ್ಬೇಕು ಅದನ್ನ ಮಾಡೇ ಮಾಡ್ತಾನೆ. ಎಲ್ಲಿ ಯಾರನ್ನ ಎಲ್ಲಿಟ್ಬೇಕೋ ಅದನ್ನ ಇಟ್ಟೇ ಇಟ್ಟಿರ್ತಾನೆ ದೇವ್ರು. ಹ್ಞೂ ನಿಜವಾಗ್ಲೂ ತಾಯಿ ಕಳ್ಕೊಂಡು ತುಂಬ ಕಷ್ಟಪಟ್ಲು ಈ ಹುಡುಗಿ. ಹ್ಞೂ ಅಷ್ಟಿಷ್ಟು ಅವ್ರ ಚಿಕ್ಕಮ್ಮಂತಾಗ ಎಂದ್ಲು ಬಂದು ತಿರುಗಿ ಮೇಲೆ ಬೇರೆ ಬಂದು ಅಡುಗೆ ಮಾಡ್ಕೊಂಬೋದು, ಸ್ಕೂಲ್ಗೆ ಹೋಗೋದು, ಕಾಲೇಜ್ಗೆ ಹೋಗೋದು, ಓದ್ಕೊಂಬೋದು, ಬರ್ಕೊಂಬೋದು, ಮನೆಯ ಕೆಲಸ ಮಾಡೋದು, ಅಡುಗೆ ಮಾಡೋದು, ಎಷ್ಟು ಕಷ್ಟಪಟ್ಟು ಹಂಗೆ ಓದಿದ್ಲು. ಓದಿ ಒಳ್ಳೆ ಎಜುಕೇಷನ್ಗೆ ಓದ್ಲು. ಇನ್ನು ಯಾವುದಾದ್ರೂ ಒಂದು ಕೆಲಸ ಆದರೆ ಸಾಕು ಪಾಪ, ನೀವು ಮದುವೆ ಆದಮೇಲೆ ಯಾವುದಾದ್ರೂ ಕೆಲಸ ಹುಡ್ಕೊಂತೀನಿ, ಪ್ರೈವೇಟಾಗಿ ಹಂಗೆ ಹೋಗ್ತೀನಿ, ಯಾವುದಾದ್ರೂ ಕೆಲಸ ಆದರೆ ಸಾಕು ಅಂತ ಹೇಳ್ತಾ ಇದ್ದಾಳೆ. ನೋಡೋಣ ಅವಳ ಅದೃಷ್ಟ ಮುಂದೆ ಹೆಂಗೈತೆ ಅಂತೇಳಿ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.